ಮಡಿಕೇರಿ ಆಳಿದ ರಾಜರ ಗದ್ದುಗೆ. ಮಡಿಕೇರಿಯ ಮಹಾದೇವ ಪೇಟೆಯ ಬಳಿಯ ಗುಡ್ಡದಲ್ಲಿರುವ ವೀರರಾಜೇಂದ್ರ ಹಾಗೂ ಆತನ ಪತ್ನಿ ಇವರ ಗದ್ದುಗೆಗಳು. ವಿಕ್ರಮ ಶಕೆ 1820ರಲ್ಲಿ ಲಿಂಗರಾಜೇಂದ್ರರ ಪುತ್ರ ಚಿಕ್ಕರಾಜ ಇವುಗಳನ್ನು ನಿರ್ಮಿಸಿದರು. ಇವು ಇಂಡೋ ಸಾರ್ಸೆನಿಕ್ ಶೈಲಿಯಲ್ಲಿವೆ. ಇದೀಗ ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಗದ್ದುಗೆ ಆವರಣದಲ್ಲಿ ಸುಂದರವಾದ ಉದ್ಯಾನವನ್ನು ನಿರ್ಮಿಸಲಾಗಿದೆ. ಹಸಿರು ತುಂಬಿದ ಪರಿಸರದ ನಡುವೆ ಇಲ್ಲಿ ಸಮಯ ಕಳೆಯುವುದೇ ಒಂದು ಆನಂದ. ಇದು ಎಲ್ಲಿದೆ ಅಂದರೆ ಕೊಡಗು ಜಿಲ್ಲೆಯ ಮಡಿಕೇರಿ ನಗರದ ಬಸ್ ನಿಲ್ದಾಣದಿಂದ 3 ಕಿಲೋಮೀಟರ್ ಅಂತರದಲ್ಲಿದೆ. ಇಲ್ಲಿಗೆ ಹೋಗುವುದು ಹೇಗೆ ಅಂದರೆ ಮಡಿಕೇರಿ ನಗರದ ಹೃದಯ ಭಾಗದಲ್ಲೇ ಇದೆ. ನಗರದಿಂದ ಇಲ್ಲಿಗೆ ಆಟೋ ರಿಕ್ಷಾ ಮೂಲಕ ತೆರಳಬಹುದು, ಸ್ವಂತ ವಾಹನದಲ್ಲಿ ಹೋಗಬಹುದು. ಮಡಿಕೇರಿ ನಗರದಿಂದ ಗಣಪತಿ ಬೀದಿ ರಸ್ತೆ ಮೂಲಕ ಗದ್ದುಗೆಗೆ ತೆರಳಬಹುದು. ಎಂದಾದರೂ ಮಡಿಕೇರಿ ನಗರಕ್ಕೆ ಹೋದರೆ ಮರೆಯದೆ ಒಂದು ಬಾರಿ ಹೋಗಿ ಒಂದಿಷ್ಟು ಸಮಯವನ್ನು ಅಲ್ಲಿ ಕಳೆಯಿರಿ.